ನಿಟ್ಟೆ ವಿಶ್ವವಿದ್ಯಾನಿಲಯದ ಅಂಗಸಂಸ್ಥೆ ದೇರಳಕಟ್ಟೆ ಕೆಎಸ್ ಹೆಗ್ಡೆ ಆಸ್ಪತ್ರೆಯಲ್ಲಿ ಎಂಆರ್ಐ ನೂತನ ಯಂತ್ರ 3 ಟೆಸ್ಲಾ ಉದ್ಘಾಟನಾ ಸಮಾರಂಭ ನಡೆಯಿತು. ನೂತನ ಯಂತ್ರವನ್ನು ನಿಟ್ಟೆ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ಎನ್ ವಿನಯ್ ಹೆಗ್ಡೆ ಲೋಕಾರ್ಪಣೆಗೊಳಿಸಿದರು. ಸಮಾರಂಭದಲ್ಲಿ ಆಸ್ಪತ್ರೆಯ ರೇಡಿಯಾಲಜಿ ವಿಭಾಗ ಮುಖ್ಯಸ್ಥರಾದ ಡಾಕ್ಟರ್ ರಘುರಾಜ್ ಮಾತನಾಡಿ, ಮಂಗಳೂರಿನಲ್ಲಿ ಮೊದಲ ಬಾರಿಗೆ ಈ ಯಂತ್ರ ಅಳವಡಿಸಿದ ಆಸ್ಪತ್ರೆ ಎನ್ನುವ ಕೀರ್ತಿಗೆ ಕೆಎಸ್ ಹೆಗ್ಡೆ ಪಾತ್ರವಾಗಿದೆ. ಹಿಂದೆ 1.5 ಎಂಆರ್ಐ ಯಂತ್ರ ಕಾರ್ಯನಿರ್ವಹಿಸುತ್ತಿದ್ದರೆ, ಇಂದು ಅತ್ಯಾಧುನಿಕ ತಂತ್ರಜ್ಞಾನವುಳ್ಳ ಯಂತ್ರ 3 ಟೆಸ್ಲಾವನ್ನು ಅಳವಡಿಸಲಾಗಿದೆ. ಮೆದುಳು, ಬೆನ್ನು ಜೊತೆಗೆ ದೇಹದ ಯಾವುದೇ ಭಾಗದಲ್ಲಿರುವ ಕಾಯಿಲೆ ಪತ್ತೆ ಹಚ್ಚಲು ಈ ಯಂತ್ರದ ಹಿಂದಿನ ಯಂತ್ರಕ್ಕಿಂತ ಹೆಚ್ಚು ಕ್ಷಮತೆಯಿಂದ ಕಾರ್ಯನಿರ್ವಹಿಸಲಿದೆ ಎಂದು ಮಾಹಿತಿಯನ್ನು ನೀಡಿದರು.
ನಮ್ಮಲ್ಲಿರುವಂತಹ ಒಂದು 1.5 ಟೆಸ್ಲಾದ ಎಂಆರ್ಐ ಮಿಷನ್ ನಾವು ಅದನ್ನು ಅಪ್ಗ್ರೇಡ್ ಮಾಡಿ ಈಗ 3 ಟೆಸ್ಲಾ ಮೆಷಿನನ್ನು, ಎಂಆರ್ಐ ಮೆಷಿನನ್ನು ಅಳವಡಿಸಿದ್ದೇವೆ. ಇದು ಅದಕ್ಕಿಂತ ಒಂದು ತುಂಬ ಅತ್ಯಾಧುನಿಕ ತಂತ್ರಜ್ಞಾನ ಅಂತೂ ಹೊಂದಿರುವಂತಹ ಒಂದು ಎಂಆರ್ಐ ಮೆಷಿನ್ ಆಗಿದ್ದು, ನಮ್ಮ ಮೆದುಳಿನಲ್ಲಿರುವ ಟ್ಯೂಮರ್ ಇರಲಿ ಅಥವಾ ಬೆನ್ನುಹುರಿಯಲ್ಲಿರುವ ಟ್ಯೂಮರ್ ಇರಲಿ ಅಥವಾ ನಮ್ಮ ಯಾವುದೇ ದೇಹದ ಇತರ ಅಂಗಾಂಗಗಳಲ್ಲಿರುವಂತಹ ಒಂದು ಕಾಯಿಲೆಯನ್ನು ಪತ್ತೆ ಹಚ್ಚುವುದಕ್ಕೆ ಮುಂಚಿನ ಮಷಿನಿಗಿಂತ ತುಂಬ ಒಂದು ಕ್ಷಮತೆಯನ್ನು ಹೊಂದಿರ್ತದೆ. ಹಾಗೂ ಇದರಲ್ಲಿ ನಾವು ಮುಂಚಿನ ಮೆಷಿನಿಗೆ ಹೋಲಿಸಿದರೆ ಇದರಲ್ಲಿ ಅಡಿಷನಲ್ ಆಗಿ ನಾವು ಫಂಕ್ಷನಲ್ ಎಂಆರ್ಐ ಅನ್ನುವಂಥ ಒಂದು ಭಾಗವನ್ನು ಅಳವಡಿಸಿಕೊಂಡಿದ್ದೇವೆ. ಇದರಲ್ಲಿ ಏನಾಗ್ತದೆ ಅಂದರೆ, ಒಬ್ಬ ಮನುಷ್ಯನ ಮೆದುಳಿನಲ್ಲಿ ಒಂದು ಟ್ಯೂಮರ್ ಇದ್ದಾಗ ಆ ಟ್ಯೂಮರ್ನ ಆಸುಪಾಸಲ್ಲಿರುವಂತಹ ಒಂದು ಮೆದುಳಿನ ಭಾಗಕ್ಕೆ ಅದು ಎಷ್ಟು ವ್ಯಾಪಿಸಿದೆ, ನಮ್ಮ ಮೆದುಳಿನ ಕಾರ್ಯವನ್ನು ಅದು ಯಾವ ರೀತಿಯಲ್ಲಿ ಅಫೆಕ್ಟ್ ಮಾಡ್ತದೆ ಅನ್ನೋದನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಈ ಫಂಕ್ಷನಲ್ ಎಂಆರ್ಐ ಅನ್ನೋದು ತುಂಬ ಉಪಯುಕ್ತವಾಗಿರ್ತದೆ. ತುಂಬ ತ್ವರಿತ ರೀತಿಯಲ್ಲಿ ಇದರಲ್ಲಿ ಎಂಆರ್ಐ ಮಾಡಲಿಕ್ಕೆ ಆಗ್ತದೆ. ಅಷ್ಟೇ ಅಲ್ಲದೆ ನಮಗೆ ಇದರಲ್ಲಿ ಅಡಿಷ್ನಲ್ ಫೀಚರ್ ಅಂದರೆ ಇನ್ನೂ ಹೆಚ್ಚಾಗಿ ಈ ಪೇಷಂಟ್ ಫ್ರೆಂಡ್ಲಿ, ಅಂದರೆ ಅವನಿಗೆ ಬರುವಂಥ ರೋಗಿಗೆ ತುಂಬ ಕಷ್ಟವಾಗದ ರೀತಿಯಲ್ಲಿ ಒಂದು ಸುಲಭವಾದ ರೀತಿಯಲ್ಲಿ ನಾವು ಎಂಆರ್ಐಯನ್ನು ಮಾಡ್ಬೋದು. ಇದರಲ್ಲಿ ಅಳವಡಿಸಿಕೊಂಡಿರುವಂತಹ ಟಿವಿ ಮಾನಿಟ್ರ್ಗಳು ಅಥವಾ ಬೇರೆ ಅಡಿಷ್ನಲ್ ಫೀಚರ್ಸ್ಗಳು ಏನು ಮಾಡ್ತೇವೆ ಅಂತೇಳಿದರೆ, ರೋಗಿ ಗ್ಯಾಂಟ್ರಿಯಲ್ಲಿ ಒಂದು ಎಂಆರ್ಐ ಮೆಷಿನಲ್ಲಿ ಮಲಗಿರುವಾಗಲೇ ಅವನಿಗೆ ಅದನ್ನು ನೋಡಲಿಕ್ಕಾಗುತ್ತೆ, ಅವನ ಕಿವಿಯಿಂದ ಪದ್ಯವನ್ನು ಕೇಳಲಿಕ್ಕಾಗುತ್ತದೆ. ಹಾಗೆ ಅವನಿಗೊಂದು ನಾನು ಎಂಆರ್ಐ ಅಥವಾ ಒಂದು ಸ್ಕ್ಯಾನಿಂಗ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತೇ ಆಗದ ರೀತಿಯಲ್ಲಿ ಅಷ್ಟು ಸುಲಭ ರೀತಿಯಲ್ಲಿ ಇದರಲ್ಲಿ ಸ್ಕ್ಯಾನಿಂಗನ್ನು ಮಾಡ್ಬೋದು. ಈ ಎಲ್ಲ ಕಾರಣದಿಂದ ಈಗ ಅಳವಡಿಸುವಂತಹ 3 ಟೆಸ್ಲಾ ಎಂಆರ್ಐ ಮೆಷಿನ್ ಏನಿದೆ, ಮುಂಚಿನ ನಮ್ಮ 1.5 ಟೆಸ್ಲಾಗಿಂತ ಇನ್ನೂ ಉಪಯುಕ್ತವಾಗಿ ಅಥವಾ ಹೆಚ್ಚು ಕ್ಷಮತೆಯಿಂದ ಕೆಲಸವನ್ನು ಮಾಡ್ಬೋದು.
ಇದೇ ವೇಳೆ ನಿಟ್ಟೆ ವಿಶ್ವವಿದ್ಯಾನಿಲಯದ ಸಹಕುಲಾಧಿಪತಿ ಡಾಕ್ಟರ್ ಎಂ ಶಾಂತಾರಾಮ್ ಶೆಟ್ಟಿ ಮಾತನಾಡಿ, ಯಾವುದೇ ಕಾಯಿಲೆಯಾದರೂ ಎಷ್ಟು ಬೇಗ ಗುಣವಾಗುತ್ತದೆ ಎನ್ನುವ ಅಭಿಲಾಷೆ ರೋಗಿಯಲ್ಲಿರುತ್ತದೆ. ಕೆಎಸ್ ಹೆಗ್ಡೆ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಕಾಯಿಲೆಗಳನ್ನು ಶೀಘ್ರ ಗುಣಪಡಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದರು.
ಮುಂಚೆ 0.3 ಟೆಸ್ಲರಿಂದ ಶುರುವಾಗಿ ಅದರ ಮೇಲೆ 1.5ಇಂದ ಈಗ 3 ಟೆಸ್ಲರಿಗೆ ನಾವು ಮುಟ್ಟಿದ್ದೇವೆ. ಪ್ರತಿಯೊಬ್ಬ ರೋಗಿಗೂ ಅವನ ರೋಗವು ಎಷ್ಟು ಬೇಗ ಅದನ್ನು ನಿಭಾಯಿಸ್ಬೋದು, ಎಷ್ಟು ಬೇಗ ಅದನ್ನು ಡಯಾಗ್ನೋಸ್ ಮಾಡ್ಬೋದು, ಎಷ್ಟು ಬೇಗ ಅದನ್ನು ಕ್ಯೂರ್ ಮಾಡಬಹುದು ಎಂಬ ಅಭಿಲಾಷೆ ಇರ್ತದೆ, ಆಸೆ ಇರ್ತದೆ. ಪ್ರತಿಯೊಬ್ಬ ರೋಗಿಯು ಕೆ.ಎಸ್.ಹೆಗ್ಡೆ ಆಸ್ಪತ್ರೆಗೆ ಬಂದವನು ಎಲ್ಲ ರೀತಿಯಲ್ಲೂ ಒಂದು ರೋಗವನ್ನು ಹೇಗೆ ಕಂಡುಹಿಡಿಯಬಹುದು, ಅದನ್ನು ಹೇಗೆ ಗುಣ ಮಾಡಬಹುದು ಎಂಬ ನಿಟ್ಟಿನಲ್ಲಿ ನಾವು ಅದನ್ನು ಲ್ಯಾಬೊರೇಟರಿ ಆಗಿರ್ಬೋದು, ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟನ್ನು ಬಹಳಷ್ಟು ಹೆಮ್ಮೆಯಿಂದ ನಾವು ನಿಭಾಯಿಸ್ತಾ ಬಂದಿದ್ದೇವೆ. ಈ 3 ಟೆಸ್ಲರ್ ಮಂಗಳೂರಿನ ಮೊದಲ 3 ಟೆಸ್ಲರ್ ಅಂತ ಹೇಳಲಿಕ್ಕೂ ಕೂಡ ನಮಗೆ ಬಹಳಷ್ಟು ಹೆಮ್ಮೆ.
ಇನ್ನು ಈ ಸಮಾರಂಭದಲ್ಲಿ ಆಡಳಿತ ವಿಭಾಗ ಸಹಕುಲಾಧಿಪತಿ ವಿಶಾಲ್ ಹೆಗ್ಡೆ, ಹಣಕಾಸು ವಿಭಾಗ ನಿರ್ದೇಶಕರಾದ ರಾಜೇಂದ್ರ ಎಂ, ಕುಲಪತಿ ಡಾಕ್ಟರ್ ಎಂಎಸ್ ಮೂಡಿತ್ತಾಯ, ಕುಲಸಚಿವರಾದ ಡಾಕ್ಟರ್ ಹರ್ಷ ಹಾಳಹಳ್ಳಿ, ಕ್ಷೇಮ ಡೀನ್ ಡಾಕ್ಟರ್ ಬಿ ಸಂದೀಪ್ ರೈ, ವೈದ್ಯಕೀಯ ಅಧೀಕ್ಷಕಿ ಡಾಕ್ಟರ್ ಸುಮಲತಾ ಆರ್ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ ಕಾಲೇಜು 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.